ನಾನು ಕೊಡುವ ಈ ಸರಳವಾದ ಅನುಷ್ಠಾನವನ್ನು ಅಗ್ನಿಯಲ್ಲಿ ಯಾರು ಮಾಡ್ತೀರಿ, ಆ ದೀಪದಲ್ಲಿ ಯಾರು, ಅವರಿಗೆ ನಮ್ಮ ಒಳಗಿರುವ ಅಜ್ಞಾನ, ಭಯ, ಅಂಧಕಾರ, ನೋವು, ದಾರಿದ್ರ್ಯ, ನಿರ್ಧಾರವನ್ನು ತೆಗೆದುಕೊಳ್ಳಲಿಕ್ಕೆ ಆಗದೇ ಇರುವ ಒಂದು ಅವಸ್ಥೆ, ಇವೆಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಅಗ್ನಿ ಹೇಗೆ ಭಸ್ಮ ಮಾಡುತ್ತಲ್ಲ, ಹಾಗೆ ಅಗ್ನಿಯಲ್ಲಿ ಆರಾಧನೆ ಮಾಡುವ ಆ ದೇವಿ ಭಸ್ಮ ಮಾಡಿ ನಮ್ಮನ್ನು ಇನ್ನೊಂದು ಹಂತದ ಸಾಧನೆಗೆ ಸಿದ್ಧ ಮಾಡಿಕೊಡ್ತಾಳೆ. ಎಷ್ಟು ಚಂದ ಈ ಆರಾಧನೆ. ಸರಳವಾಗಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ ಕೇಳಿ. ವಾಯು ಮಾಲಿನ್ಯ, ಜಲ ಮಾಲಿನ್ಯ, ಭೂ ಮಾಲಿನ್ಯ ಎಲ್ಲ ಕೇಳಿದ್ದೀರಿ. ಎಲ್ಲಾದರೂ ಅಗ್ನಿ ಮಾಲಿನ್ಯ ಅಂತ ಕೇಳಿದ್ದೀರಾ? ನಮಸ್ತೆ. ಕಲಿಯುಗದಲ್ಲಿ ಅತಿ ಶೀಘ್ರವಾಗಿ ಫಲವನ್ನು ಕೊಡುವ ದೇವತಾ ಸ್ವರೂಪಗಳಲ್ಲಿ ದುರ್ಗಾ, ಗಣಪತಿ ಮತ್ತು ಶ್ರೀಕೃಷ್ಣ ಮಂತ್ರಗಳು ಪ್ರಮುಖವಾದವು. ಇವತ್ತು ನಾನು ನಿಮಗೆ ದುರ್ಗಾ ದೀಪ ನಮಸ್ಕಾರವನ್ನು ಯಾವ ರೀತಿಯಾಗಿ ಸರಳವಾಗಿ ಮನೆಯಲ್ಲೇ ಮಾಡಬಹುದು. ಮಂತ್ರ, ತಂತ್ರ, ಯಂತ್ರ ಯಾವುದೇ ಉಪದೇಶ ನಮಗಿಲ್ಲ, ಆದರೆ ಶ್ರದ್ಧಾ ಭಕ್ತಿ ಇದೆ. ತುಂಬ ಹಣ ಖರ್ಚು ಮಾಡುವ ಪರಿಸ್ಥಿತಿಯಲ್ಲಿ ನಾವಿಲ್ಲ. ಆದರೆ ದುರ್ಗಾ ದೀಪ ನಮಸ್ಕಾರವನ್ನು ಮಾಡಿ ಅದರ ಲಾಭವನ್ನು ಪಡ್ಕೊಳ್ಬೇಕು ಅಂತ ಯಾರ್ಯಾರು ಬಯಸ್ತಾ ಇದ್ದೀರಾ ಅವರೆಲ್ಲ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಇನ್ನೊಬ್ಬರಿಗೂ ಹಂಚಿಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ನಿಮಗೆ ಸರಳವಾಗಿ ಹೇಗೆ ದುರ್ಗಾ ದೀಪ ಆರಾಧನೆಯನ್ನು ಮಾಡೋದು, ಅದಕ್ಕೆ ಯಾವ ಯಾವ ವಸ್ತುಗಳು ನಿಮಗೆ ಬೇಕು, ನೀವು ಯಾವ ರೀತಿಯಾಗಿ ಅದಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಳಬೇಕು, ಯಾವ ವಸ್ತ್ರವನ್ನು ತೊಡಬೇಕು, ಯಾವ ನೈವೇದ್ಯವನ್ನು ಇಡಬೇಕು, ಯಾವ ಮಂತ್ರವನ್ನು ಹೇಳಬೇಕು, ಆ ಎಲ್ಲ ಮಾಹಿತಿಗಳನ್ನು ನಾನು ನಿಮಗೆ ಇವತ್ತು ಹಂಚಿಕೊಳ್ತಾ ಇದ್ದೀನಿ. ಮೊದಲಿಗೆ ಒಂದು ವಿನಂತಿ. ಈಗಾಗಲೇ ಯಾರಾದರೂ ಶ್ರೀವಿದ್ಯೆ ಉಪಾಸನೆ ಮಾಡ್ತಾ ಇದ್ದೀರಾ, ನಿಮಗೆ ಗುರುಗಳಿದ್ದಾರೆ ಅಂದರೆ ದಯವಿಟ್ಟು ಈ ವಿಡಿಯೋನ ಕೇವಲ ಕುತೂಹಲಕ್ಕಾಗಿ ಅಥವಾ ಮಾಹಿತಿಗಾಗಿ ಮಾತ್ರ ನೋಡಿ. ಇದು ನೋಡಲಿಕ್ಕೆ ತುಂಬ ಸರಳ ಅಂತ ಅನಿಸ್ಬೋದು, ಆದರೆ ನಿಮ್ಮ ದೀಕ್ಷಾ ಗುರುಗಳ ಅನುಮತಿ ಇಲ್ಲದೆ ನಾನು ಅಂತಲ್ಲ, ಯಾರೇ ಯಾವುದೇ ಮಂತ್ರ, ತಂತ್ರ, ಯಂತ್ರ ಅಥವಾ ಅನುಷ್ಠಾನದ ಉಪದೇಶಗಳನ್ನು ಕೊಟ್ಟಾಗ ಅವರ ಅನುಮತಿ ಇಲ್ಲದೆ ನೀವು ಮಾಡಬಾರದು. ನೀವು ಅದನ್ನು ಮಾಡ್ತೀರಿ ಅಂತಾದರೆ ನೀವು ನಿಮ್ಮ ಗುರು ಪರಂಪರೆಗೆ, ಗುರುಗಳಿಗೆ, ವಿದ್ಯೆಗೆ ತೋರಿಸುವ ಅಗೌರವ ಆಗ್ತದೆ. ಆದ್ದರಿಂದ ದಯವಿಟ್ಟು ಶ್ರೀವಿದ್ಯಾ ಉಪಾಸಕರು ಅಥವಾ ನಿಮಗೆ ಗುರು ಪರಂಪರೆ ಇದೆ ಅಂತಾದರೆ ನಿಮ್ಮ ನಿಮ್ಮ ಗುರು ಪರಂಪರೆ ಯಾವ ಅನುಷ್ಠಾನವನ್ನು ನಿಮಗೆ ಕೊಟ್ಟಿದೆ ಅದನ್ನೇ ಮಾಡಿ. ಇದನ್ನು ಕೇವಲ ಮಾಹಿತಿಗಾಗಿ ಮಾತ್ರ ನೋಡಿ. ಬೇರೆ ಎಲ್ಲರೂ ಇದನ್ನು ನೋಡಿ ಲಾಭವನ್ನು ಪಡ್ಕೋಬೋದು. ಈ ದೀಪ ಆರಾಧನೆಗೆ ಯೋಗ ಪದ್ಧತಿಯಲ್ಲಿ, ಹಠಯೋಗದಲ್ಲಿ ದೊಡ್ಡ ಮಹತ್ವ ಇದೆ. ಸಂಪೂರ್ಣವಾಗಿ ನಾನು ನಿಮಗೆ ಇವತ್ತು ಹೇಳಲಿಕ್ಕಾಗೋದಿಲ್ಲ, ಆದರೆ ಸರಳವಾಗಿ ಹೇಳ್ತೀನಿ ಕೇಳಿ. ಒಬ್ಬ ಸಾಧಕನ ಒಳಗೆ ಸುಪ್ತವಾಗಿರುವ ಅವನ ಶಕ್ತಿಯನ್ನ ಜಾಗೃತಿ ಮಾಡುವಲ್ಲಿ, ಇಚ್ಛಾಶಕ್ತಿಯನ್ನ ಜಾಗೃತಿ ಮಾಡಲಿಕ್ಕೆ, ಒಂದು ವಿಷಯವನ್ನ ಸಿದ್ಧಿಸಿಕೊಳ್ಳಲಿಕ್ಕೆ ಬೇಕಾದ ಎಲ್ಲ ಸಿದ್ಧಿಗಳನ್ನು ತಂದುಕೊಡುವ ಶಕ್ತಿ ಈ ದೀಪ ಆರಾಧನೆಗೆ ಇದೆ. ಇದನ್ನು ನಾವು ಜ್ಯೋತಿರ್ತ್ರಾಟಕ ಅಂತ ಕರಿತೀವಿ. ಆ ಜ್ಯೋತಿರ್ತ್ರಾಟಕದಲ್ಲಿ ದೇವಿಯ ಆರಾಧನೆ ಯಾವ ರೀತಿಯಾಗಿ ಮಾಡಬಹುದು ಎಂಬುದನ್ನು ನಾನು ನಿಮ್ಗೆ ಇವತ್ತು ತಿಳಿಸಿಕೊಡ್ತಾ ಇದ್ದೇನೆ. ನಾವು ಜ್ಯೋತಿಯಲ್ಲಿ ಆರಾಧನೆ ಮಾಡ್ತಾ ಇದ್ದೀವಲ್ಲ, ಅದನ್ನು ಅಗ್ನಿ ಅಂತ ಕರೀತಾರೆ. ನಮ್ಮೊಳಗೆ ಸುಪ್ತವಾಗಿರುವ, ಜಾಡ್ಯ ಅವಸ್ಥೆಯಲ್ಲಿರುವ, ನಮಗೇ ಗೊತ್ತಿಲ್ಲದ ಶಕ್ತಿಗಳನ್ನು ಈ ಅನುಷ್ಠಾನ ಪ್ರಚೋದನೆ ಮಾಡುತ್ತೆ. ಈಗ ಬೆಂಕಿಗೆ ಹಲವು ಗುಣಗಳಿವೆ. ಒಂದೆರಡು ಗುಣವನ್ನು ತಿಳ್ಕೊಂಡು ಅನುಷ್ಠಾನ ಮಾಡಿದರೆ ನಿಮಗೆ ಸಹಾಯ ಆಗುತ್ತೆ. ವಾಯು ಮಾಲಿನ್ಯ, ಜಲಮಾಲಿನ್ಯ, ಭೂ ಮಾಲಿನ್ಯ ಎಲ್ಲ ಕೇಳಿದ್ದೀರಿ. ಎಲ್ಲಾದರೂ ಅಗ್ನಿ ಮಾಲಿನ್ಯ ಅಂತ ಕೇಳಿದ್ದೀರಾ? ಇಲ್ಲ. ಅಗ್ನಿಗೆ ಮಲವನ್ನೇ ಹಾಕಿದರೂ ಅದನ್ನು ಭಸ್ಮ ಮಾಡಿಕೊಡುತ್ತೆ. ಆ ಭಸ್ಮ ಪವಿತ್ರ ಅಂತ ಅನಿಸಿಕೊಳ್ಳುತ್ತೆ. ಅದನ್ನು ನಾವು ದೇಹಕ್ಕೆ ಲೇಪಿಸಿಕೊಳ್ತೀವಿ, ನಾವು ಕೂಡ ಅದರಿಂದ ಪವಿತ್ರ ಆಗ್ತೀವಿ. ಅದು ಅಗ್ನಿಗೆ ಇರುವ ಶಕ್ತಿ. ನಾನು ಕೊಡುವ ಈ ಸರಳವಾದ ಅನುಷ್ಠಾನವನ್ನು ಅಗ್ನಿಯಲ್ಲಿ ಯಾರು ಮಾಡ್ತೀರಿ, ಆ ದೀಪದಲ್ಲಿ ಯಾರು ಮಾಡ್ತೀರಿ, ಅವರಿಗೆ ನಮ್ಮ ಒಳಗಿರುವ ಅಜ್ಞಾನ, ಭಯ, ಅಂಧಕಾರ, ನೋವು, ದಾರಿದ್ರ್ಯ, ನಿರ್ಧಾರವನ್ನು ತೆಗೆದುಕೊಳ್ಳಲಿಕ್ಕೆ ಆಗದೇ ಇರುವ ಒಂದು ಅವಸ್ಥೆ, ಇವೆಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಅಗ್ನಿ ಹೇಗೆ ಭಸ್ಮ ಮಾಡುತ್ತಲ್ಲ, ಹಾಗೆ ದೇವಿ ನಮ್ಮೆಲ್ಲ ಈ ದುರ್ಗುಣಗಳನ್ನು, ಅವಗುಣಗಳನ್ನು, ದೌರ್ಬಲ್ಯಗಳನ್ನು ಭಸ್ಮ ಮಾಡಿ ನಮ್ಮನ್ನು ಇನ್ನೊಂದು ಹಂತದ ಸಾಧನೆಗೆ ಸಿದ್ಧ ಮಾಡಿಕೊಡ್ತಾಳೆ. ಎಷ್ಟು ಚಂದ ಈ ಆರಾಧನೆ. ಸರಳವಾಗಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ ಕೇಳಿ. ಈ ಅನುಷ್ಠಾನ ಮಾಡಲಿಕ್ಕೆ ಯಾವುದೇ ಭೇದ ಭಾವ ಇಲ್ಲ. ಈ ಅನುಷ್ಠಾನ ಮಾಡಲಿಕ್ಕೆ ಮಂತ್ರ, ತಂತ್ರ, ಯಂತ್ರ ಏನೂ ಗೊತ್ತಿರಬೇಕು ಅಂತ ಇಲ್ಲ. ಹಾಗಾದರೆ ಏನು ಸಿದ್ಧತೆ ಮಾಡಿಕೊಳ್ಬೇಕು? ಮೊದಲಿಗೆ ಈ ದೀಪ ಆರಾಧನೆ ಮಾಡಲಿಕ್ಕೆ ಒಂದು ದೀಪ ಬೇಕು. ಆ ದೀಪಕ್ಕೆ ಒಂದು ಬತ್ತಿ ಬೇಕು. ಅದಕ್ಕೆ ಹಾಕುವ ಶುದ್ಧವಾದ ಗಾಣದ ಎಣ್ಣೆ, ಕೋಲ್ಡ್ ಪ್ರೆಸ್ಡ್ ಆಯಿಲ್ ಅಂತ ಏನು ಕರಿತೀರಲ್ಲ, ಅದು ಎಳ್ಳೆಣ್ಣೆ ಆದರೆ ತುಂಬ ಶ್ರೇಷ್ಠ, ಅಥವಾ ದೇಸಿ ಹಸುವಿನ ತುಪ್ಪ.
ಒಂದು ವೇಳೆ ನಾವು ದೀಪದ ಎಣ್ಣೆ ಅಂತ ಅಂಗಡಿಯಲ್ಲಿ ಏನು ಸಿಗುತ್ತೆ, ಅಥವಾ ಗೋಹತ್ಯಾದಿಗಳು ಆಗಿ ಅದರಿಂದ ಬರುವ ಕೊಬ್ಬಿನಿಂದ ಮಾಡಿದ ಕೆಳಮಟ್ಟದ ತುಪ್ಪ ಎಣ್ಣೆಗಳು ಏನು ಸಿಗ್ತವೆ, ಅದೆಲ್ಲ ಹಾಕಿ ನೀವು ದೀಪ ಹಚ್ತೀರಿ ಅಂತಾದರೆ ಅದು ಇನ್ನಷ್ಟು ಪಾಪಕರ್ಮಗಳನ್ನು ನಿಮ್ಮ ಬದುಕಿಗೆ ಸಮಸ್ಯೆಯನ್ನು ತರ್ತದೆ. ಯಾವುದೇ ಕಾರಣಕ್ಕೂ ದೀಪದ ಎಣ್ಣೆ ಅಂತ ಏನು ಮಾರುಕಟ್ಟೆಯಲ್ಲಿ ಏನು ಸಿಗ್ತಾ ಇದೆ ಈಗ, ದಯವಿಟ್ಟು ಅದನ್ನು ಬಳಸಬೇಡಿ. ಸುಗಂಧ ಹಾಕೋದು, ಐದಾರು ಎಣ್ಣೆಗಳನ್ನು ಮಿಶ್ರಣ ಮಾಡಿ ಉಪಯೋಗಿಸೋದು, ಇವುಗಳನ್ನು ಮಾಡಬೇಡಿ. ಒಂದು ವೇಳೆ ದೇವರಿಗೆ ದೀಪ ಹಚ್ಚೋದ್ರಿಂದ ನಿಮಗೆ ವೇಸ್ಟ್ ಆಗುತ್ತೆ ಅಂತ ಅನಿಸಿದರೆ ದಯವಿಟ್ಟು ಅಂಥ ದೀಪವನ್ನು ಹಚ್ಚಬೇಡಿ. ಅಂಥವರಿಗಾಗಿ ಇನ್ನೊಂದು ಸರಳವಾದ ಮಾರ್ಗವನ್ನು ಕೊಡ್ತೇನೆ. ನಿಮ್ಮ ಹೃದಯದಲ್ಲಿ ಒಂದು ದೀಪವನ್ನು ಧ್ಯಾನ ಮಾಡಿ, ಆ ಹೃದಯದಲ್ಲಿ ಇರುವ ದೀಪದಲ್ಲಿ ಎಣ್ಣೆ ಇದೆ, ಅದಕ್ಕೊಂದು ಬತ್ತಿ ಇದೆ ಅಂತ ಚಿಂತನೆ ಮಾಡಿ ಮನಸ್ಸಿನಲ್ಲೇ ದೀಪವನ್ನು ಹಚ್ಚಿ. ಅದು ಹಲವು ಕೋಟಿ ಉತ್ತಮವಾದದ್ದು, ಶಾಸ್ತ್ರ ಸಮ್ಮತವಾದದ್ದು ಹೌದು. ದಯವಿಟ್ಟು ಇಂಥ ಎಣ್ಣೆಗಳಿಂದ ದೀಪವನ್ನು ಹಚ್ಚಬೇಡಿ. ಕೋಲ್ಡ್ ಪ್ರೆಸ್ಡ್ ಆಯಿಲ್ ಅಂತ ಕೇಳಿ ಶುದ್ಧ ಗಾನದ ಎಳ್ಳೆಣ್ಣೆಯನ್ನು ತಂದು ಈ ಆರಾಧನೆಗೆ ಉಪಯೋಗಿಸಿಕೊಳ್ಳಿ. ದೇಸಿ ಹಸುವಿನ ತುಪ್ಪವನ್ನು ಕೂಡ ನೀವು ಉಪಯೋಗಿಸ್ಬೋದು. ಇದು ಮುಖ್ಯವಾದ ದೀಪಾರಾಧನೆಗೆ ಬೇಕಾಗಿತ್ತು. ಇದಾದ ಮೇಲೆ ಕೂತ್ಕೊಳ್ಳಿಕ್ಕೆ ಒಂದು ದರ್ಬೆಯ ಚಾಪೆ ಅಂತ ಸಿಗುತ್ತೆ. ಎಲ್ಲ ಗ್ರಂಥಿಕೆ ಅಂಗಡಿಯಲ್ಲಿ ಸಿಗುತ್ತೆ. ಅದನ್ನು ತಂದು ಇಟ್ಕೊಳ್ಳಿ. ಅನುಷ್ಠಾನ ಇನ್ನಷ್ಟು ಸಿದ್ಧಿಯನ್ನು ಕೊಡ್ತದೆ. ಹಾಕ್ಕೊಳ್ಳಿಕ್ಕೆ ಒಂದು ರೇಷ್ಮೆಯ ವಸ್ತ್ರ ಅಥವಾ ನಾರುಮಡಿ, ಇಲ್ಲ ಅಂದರೆ ಶುದ್ಧ ಹತ್ತಿಯ ವಸ್ತ್ರವನ್ನು ಅನುಷ್ಠಾನಕ್ಕೆ ಬಳಸಿಕೊಳ್ಬೇಕು. ಅದನ್ನು ಬಿಟ್ಟು ಪ್ಲಾಸ್ಟಿಕ್ ಮಿಶ್ರಿತವಾದ ವಸ್ತ್ರಗಳನ್ನು ದಯವಿಟ್ಟು ಬಳಸಬೇಡಿ, ಅದು ಸಿದ್ಧಿಯನ್ನು ಕೊಡಲಾರದು. ಇದಾದ ಮೇಲೆ ಒಂದು ಸ್ವಲ್ಪ ನೀರು ಒಂದು ಚಿಕ್ಕ ಬಟ್ಲಲ್ಲಿ, ಇನ್ನೊಂದು ಚಿಕ್ಕ ಖಾಲಿ ಪಾತ್ರೆ ನೀರನ್ನು ಬಿಡಲಿಕ್ಕೆ. ಹೂವು ಬೇಕು. ಹೂವನ್ನು ದುಡ್ಡು ಕೊಟ್ಟು ಆಡಂಬರದಿಂದ ಮಾಡೋದಕ್ಕಿಂತ ನಿಮ್ಮ ಮನೆಯಲ್ಲಿ ನೀವೇ ಬೆಳೆದ ಒಂದು ಪುಷ್ಪ, ಒಂದು ಪತ್ರೆ ಶತಕೋಟಿ ಉತ್ತಮವಾದದ್ದು. ಇದಿಷ್ಟು ಬೇಕಾಗಿರೋದು. ನೈವೇದ್ಯ ಮಾಡಲಿಕ್ಕೆ ಗುಡಾನ್ನದ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. ಅದನ್ನು ಕನಿಷ್ಠ ಪಕ್ಷ ದುರ್ಗಾ ಅಷ್ಟಮಿಯಾದರೂ ಮಾಡಿ, ನಿಮ್ಮ ಬದುಕು ಅಷ್ಟೇ ಸಿಹಿಯಾಗತ್ತೆ. ಅದನ್ನು ಹೇಗೆ ಮಾಡಬೇಕು ಅಂತ ನಿಮಗೆ ದ್ವಂದ್ವ ಇದ್ದರೆ ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ. ನೋಡಿದ ಮೇಲೆ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಗುಡಾನ್ನವನ್ನು ಹೇಗೆ ಮಾಡೋದು ಅಂತ ಒಂದು ಲಿಂಕನ್ನು ಹಾಕ್ತೀನಿ. ಅದನ್ನು ನೋಡಿ ಗುಡಾನ್ನವನ್ನು ಮಾಡಿ ದೇವಿಗೆ ನೈವೇದ್ಯ ಮಾಡಿ, ಅದು ದೇವಿಗೆ ತುಂಬ ಪ್ರಿಯವಾದದ್ದು.
ಅದು ಆಗೋದಿಲ್ಲ ಅಂದರೆ ಕಳ್ಳು ಸಕ್ಕರೆ, ಗೋಡಂಬಿ, ದ್ರಾಕ್ಷಿ, ಒಂದು ಬಾಳೆಹಣ್ಣು, ತೆಂಗಿನಕಾಯಿ ಏನೂ ಇಲ್ಲ ಅಂದರೆ ಒಂದು ಬಟ್ಲಲ್ಲಿ ನೀರನ್ನು ಇಟ್ಟು ಅದನ್ನು ಕೂಡ ನೀವು ನೈವೇದ್ಯ ಮಾಡ್ಬೋದು. ಇದಿಷ್ಟು ಸಿದ್ಧತೆ. ಆರಾಧನೆಯನ್ನು ಹೇಗೆ ಶುರು ಮಾಡಬೇಕು? ಯಾವುದೇ ಒಂದು ಆರಾಧನೆಯನ್ನು ಶುರು ಮಾಡಲಿಕ್ಕೆ ಮುಂಚೆ ಮೂರು ವಿಷಯ ತುಂಬ ಮುಖ್ಯವಾದದ್ದು. ಇಲ್ಲ ನೀವು ಮಾಡುವ ಆರಾಧನೆ ನಿಮಗೆ ಫಲವನ್ನು ಕೊಡೋದಿಲ್ಲ. ಮೊದಲಿಗೆ ಶ್ರೀ ಗುರುಭ್ಯೋ ನಮಃ ಹರಿಹಿ ಓಂ ಅಂತ ಗುರು ಮತ್ತು ಹರಿಯನ್ನು ಸ್ಮರಣೆ ಮಾಡಬೇಕು. ನಿಮ್ಮ ಹೆತ್ತವರನ್ನು, ಗುರುವನ್ನು, ಗ್ರಾಮದೇವತೆಯನ್ನು, ಕುಲದೇವತೆಯನ್ನು, ಇಷ್ಟದೇವತೆಯನ್ನು, ದೇವಿಯನ್ನು ಸ್ಮರಿಸಿಕೊಂಡು ಈ ಆರಾಧನೆ ಮಾಡಲಿಕ್ಕೆ ಆಶೀರ್ವಾದವನ್ನು, ಅನುಜ್ಞೆಯನ್ನು ಮನಸ್ಸಿಂದ ಪಡ್ಕೊಳ್ಬೇಕು. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮಾಡೋದು ಶ್ರೇಷ್ಠ. ಆದರೆ ಈ ದುರ್ಗಾ ದೀಪ ಆರಾಧನೆ ಅಂತ ಏನು ಕರಿತೀವಲ್ಲ, ಇದು ಸೂರ್ಯ ಅಸ್ತ ಆದ ಮೇಲೆ ಮಾಡಿದರೆ ಹೆಚ್ಚು ಫಲವನ್ನು ಕೊಡುತ್ತೆ. ಅದಕ್ಕೆ ನವರಾತ್ರಿ ಅಂತ. ನವ ಅಂದರೆ ಒಂಬತ್ತು, ಸಂಸ್ಕೃತದಲ್ಲಿ ನವ ಅಂದರೆ ಹೊಸತ್ತು ಅಂತ. ಯಾರು ಈ ಪಿತೃಪಕ್ಷವನ್ನು ಸಂಪೂರ್ಣವಾಗಿ ಸರಿಯಾಗಿ ಆಚರಣೆ ಮಾಡಿ ಒಬ್ಬ ಜ್ಞಾನಿಗೆ ಮತ್ತು ಗೋವಿಗೆ ದಾನವನ್ನು ಕೊಟ್ಟು ಪಿತೃಕರ್ಮವನ್ನು ಯಾರು ಕಳ್ಕೊಳ್ತಾರೆ ಅವರಿಗೆ ಈ ನವರಾತ್ರಿಯ ಅನುಷ್ಠಾನ ಸಂಪೂರ್ಣ ಸಿದ್ಧಿಯನ್ನು ಕೊಡುತ್ತೆ. ಬದುಕನ್ನು ನವ ಹೊಸತ್ತು ಮಾಡ್ತದೆ. ರಾತ್ರಿ ಅಂದರೆ ಕೆಟ್ಟದಲ್ಲ, ಕತ್ತಲು ಕೆಟ್ಟದಲ್ಲ. ನಮ್ಮೊಳಗಿರುವ ಅಜ್ಞಾನ, ಭಯ, ಆತಂಕ, ಕೀಳರಿಮೆ ಇದು ಕೆಟ್ಟದು. ಈ ಒಂಬತ್ತು ರಾತ್ರಿಗಳಲ್ಲಿ ಯಾರು ಈ ದೇವಿಯ ಅನುಷ್ಠಾನವನ್ನು ಸರಳವಾಗಿ ನಾನು ಹೇಳಿದಂತೆ ಕನಿಷ್ಠ ಪಕ್ಷ ಮಾಡ್ತೀರಿ, ಅವರ ಬದುಕು ನವ ಆಗ್ತದೆ. ಎಷ್ಟು ಚಂದವಾದ ಒಂಬತ್ತು ರಾತ್ರಿಗಳು ನಮಗೆ ಪ್ರಕೃತಿ ಕೊಟ್ಟಿದೆ, ಅದನ್ನು ಸದ್ಬಳಕೆ ಮಾಡಿಕೊಳ್ಳೋಣ. ಅರ್ಥ ಆಗ್ತಾ ಇದೆಯಾ? ರಾತ್ರಿ ಪೂಜೆ ತುಂಬ ವಿಶೇಷವಾದದ್ದು. ರಾತ್ರಿ ಬೇಗ ಸಂಧ್ಯಾಕಾಲಕ್ಕಿಂತ ಮುಂಚೆ ಸ್ನಾನ ಮಾಡಿ ದೇವರ ಮನೆಗೆ ಬಂದು ಅಥವಾ ಎಲ್ಲಿ ಅನುಷ್ಠಾನ ಮಾಡ್ತೀರಿ ಅಲ್ಲಿ ಶುದ್ಧ ಮಾಡಿಕೊಳ್ಳಿ. ಸೂರ್ಯ ಅಸ್ತ ಆದ ಮೇಲೆ ಒಂದು ಚಿಕ್ಕ ರಂಗೋಲಿಯನ್ನು ಹಾಕಿ, ಅಥವಾ ಏನೂ ಇಲ್ಲ ಅಂದರೆ ಒಂದು ಚಿಕ್ಕ ಪೀಠವನ್ನು ಇಟ್ಟು ಅದರ ಮೇಲೆ ದೀಪವನ್ನು ಇಡಬೇಕು. ದೀಪಕ್ಕೆ ನಾನು ಹೇಳಿದಂತೆ ಎಣ್ಣೆಯನ್ನು ಹಾಕಿ ಬತ್ತಿಯನ್ನು ಹಾಕಿ ಸಿದ್ಧ ಮಾಡಿಕೊಂಡಿರಬೇಕು. ಹಾಕುವ ವಸ್ತ್ರ ಶಾಸ್ತ್ರೀಯವಾಗಿ ಹತ್ತಿ, ರೇಷ್ಮೆ, ನಾರುಮುಡಿ ಇವುಗಳಲ್ಲಿ ಯಾವುದು ನಿಮ್ಮ ಹತ್ರ ಇದೆಯೋ ಅದನ್ನು ಉಟ್ಟುಕೊಳ್ಳಿ. ಒಂದು ವೇಳೆ ನೀವು ಹತ್ತಿ ವಸ್ತ್ರವನ್ನು, ಕಾಟನ್ ಡ್ರೆಸ್ಸನ್ನು ಯೂಸ್ ಮಾಡ್ತಾ ಇದ್ದೀರಿ ಅಂತಾದರೆ ಒಮ್ಮೆ ಪೂಜೆಗೆ ಉಪಯೋಗಿಸಿದ ಮೇಲೆ ಮಾರನೇ ದಿವಸ ಅದನ್ನು ಇನ್ನೊಮ್ಮೆ ತೊಳೆದು ವಾಶ್ ಮಾಡಿ ಮತ್ತೆ ಉಪಯೋಗಿಸ್ಬೇಕು. ಹಾಕಿದ ಬಟ್ಟೆ, ಹತ್ತಿಯ ವಸ್ತ್ರವನ್ನು ಮರುದಿನಕ್ಕೆ ಉಪಯೋಗಿಸೋದು ಅಷ್ಟು ಶ್ರೇಯಸ್ಸಲ್ಲ. ಹಾಕುವ ವಸ್ತ್ರ ಸ್ಯಾರಿ ಇರ್ಬೋದು, ಅಥವಾ ನಿಮಗೆ ಸ್ಯಾರಿ ಉಡಲಿಕ್ಕೆ ಕಷ್ಟ ಆಗ್ತದೆ ಅಂತಾದರೆ ಚೂಡಿದಾರ್ ಅಂತಹ ಸ್ವಲ್ಪ ದೇಹ ಸಡಿಲವಾಗಿರಬೇಕು ಆ ಬಟ್ಟೆ. ಗಂಡು ಮಕ್ಕಳು ಸಾಧ್ಯವಾದಷ್ಟು ಈ ಥರ ಪಂಚೆ ಮತ್ತು ಶಲ್ಯ ಹಾಕಿಕೊಂಡು ಕೂತ್ಕೊಂಡಾಗ ಅದರ ಶಕ್ತಿ ಜಾಸ್ತಿ ಸಿಗ್ತದೆ. ಕಾರಣ ಇಷ್ಟೇ, ಆ ದೀಪದಿಂದ ಬರುವ ಒಂದು ರೀತಿಯಾದ ಶಕ್ತಿ ಏನಿದೆ ಮೂಲಾಧಾರದಿಂದ ಇಲ್ಲಿಯವರೆಗೆ ನಮಗೆ ದೇಹ ಸೆಳೆದುಕೊಳ್ಳಲಿಕ್ಕೆ ಈ ರೀತಿಯಾದ ವಸ್ತ್ರ ಆಕಾಶ ತತ್ವವನ್ನು ನಮಗೆ ಅನುಭವ ಮಾಡಿಕೊಡುತ್ತೆ. ಬಟ್ಟೆಯ ವಿಷಯದಲ್ಲಿ ಬಟ್ಟೆಯನ್ನು ಹಾಕಿಕೊಂಡು ನಿಮ್ಮ ನಿಮ್ಮ ಸಂಪ್ರದಾಯ, ನಾವು ಊರ್ಧ್ವ ಪುನರುದ್ಧಾರಣೆ ಮಾಡ್ತೀವಿ. ಕನಿಷ್ಠ ಪಕ್ಷ ಅರಿಶಿಣದಿಂದ ಮಾಡಿದ ಕುಂಕುಮವನ್ನಾದರೂ ಇಟ್ಕೋಬೇಕು. ಆ ಕುಂಕುಮವನ್ನಾದರೂ ಇಟ್ಟುಕೊಂಡು ದೇವಿಯ ಮುಂದೆ ದರ್ಬೆ ಚಾಪೆಯನ್ನು ಹಾಕಿಕೊಂಡು ಕೂತ್ಕೊಬೇಕು. ಮುಂದೆ ಒಂದು ಪಾತ್ರೆಯಲ್ಲಿ ನೀರನ್ನು ಇಟ್ಕೊಬೇಕು, ಇನ್ನೊಂದು ಪಾತ್ರೆಯಲ್ಲಿ ಸಂಕಲ್ಪ ಮಾಡಿದ ನೀರನ್ನು ಬಿಡಲಿಕ್ಕೆ ಇಟ್ಕೋಬೇಕು. ಇಷ್ಟು ವಿಷಯ. ಇಷ್ಟು ಆದ ಮೇಲೆ ನಾನು ಹೇಳಿದ ಹೂವು ಇಟ್ಕೊಬೇಕು, ದೀಪ, ಧೂಪ, ದೀಪ, ಮಂಗಳಾರತಿ ಇವಕ್ಕೆಲ್ಲ ಸಿದ್ಧ ಮಾಡಿ ಕೂತ್ಕೋಬೇಕು. ದೀಪವನ್ನು ಹಚ್ಚಲಿಕ್ಕೆ ಮುಂಚೆ ದೇವಿಯನ್ನು ಮನಸ್ಸಲ್ಲಿ ಸ್ಮರಣೆ ಮಾಡಿ ಶ್ರೀ ಗುರುಭ್ಯೋ ನಮಃ ಹರಿ ಓಂ ಅಂತ ಹೇಳಿ ದೀಪವನ್ನು ಹಚ್ಚಬೇಕು. ದೀಪವನ್ನು ಹಚ್ಚಿದ ಮೇಲೆ ಕೈಯಲ್ಲಿ ಸ್ವಲ್ಪ ನೀರನ್ನು ಇಟ್ಟುಕೊಂಡು, ಇದನ್ನು ನವರಾತ್ರಿಯೇ ಮಾಡಬೇಕು ಅಂತಿಲ್ಲ, ಯಾವಾಗ ಬೇಕಾದರೂ ಮಾಡ್ಬೋದು. ನೀವು ನವರಾತ್ರಿಯಲ್ಲಿ ಮಾಡ್ತಾಯಿದ್ದೀರಿ ಅಂತಾದರೆ ನವರಾತ್ರಿಯಲ್ಲಿ ನಾನು ಈ ದೇವಿಯ ದೀಪ ಆರಾಧನೆಯನ್ನು ಮಾಡ್ತಾಯಿದ್ದೇನೆ ಅಂತ ಸಂಕಲ್ಪ ಮಾಡಿ ಜ್ಞಾನ ಭಕ್ತಿ ವೈರಾಗ್ಯವನ್ನು ಕೊಟ್ಟು ದೇವಿ ಎಲ್ಲ ರೀತಿಯಾದ ಸತ್ಸಂಪತ್ತನ್ನು ಕೊಟ್ಟು ನನ್ನನ್ನು ಅನುಗ್ರಹಿಸಲಿ ಅಂತ ಸಂಕಲ್ಪ ಮಾಡಿಕೊಳ್ಳಿ. ಸಂಕಲ್ಪ ಮಾಡಿ ಆ ನೀರನ್ನು ಈ ಪಾತ್ರೆಯಲ್ಲಿ ಬಿಟ್ಬಿಡಬೇಕು. ಆಮೇಲೆ ದೀಪಾರಾಧನೆಯನ್ನು ಶುರು ಮಾಡಬೇಕು. ಒಂದು ಸ್ವಲ್ಪ ಮಂತ್ರಾಕ್ಷತೆ ಮತ್ತು ಒಂದು ಹೂವನ್ನು ತೆಗೆದುಕೊಂಡು ಮನಸ್ಸಲ್ಲಿ ಸ್ಮರಣೆ ಮಾಡಬೇಕು. ದೇವಿ, ನಾನು ದೀಪಾರಾಧನೆ ಮಾಡ್ತಾಯಿದ್ದೀನಿ, ನನಗೆ ಮಂತ್ರ ಗೊತ್ತಿಲ್ಲ, ತಂತ್ರ ಗೊತ್ತಿಲ್ಲ, ಯಂತ್ರ ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಶ್ರದ್ಧಾಭಕ್ತಿಯಿಂದ ಮಾಡ್ತಾಯಿದ್ದೀನಿ, ನಿನ್ನನ್ನು ಪ್ರೀತಿಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಕರೀತಾ ಇದ್ದೀನಿ, ದಯವಿಟ್ಟು ಈ ದೀಪದಲ್ಲಿ ಬಂದು ನೀನು ಆಸೀನಲಾಗು ಅಂತ ಆಹ್ವಾನ ಮಾಡಬೇಕು. ಆ ಥರ ಮಾಡಿದ ಮೇಲೆ ಆ ದೀಪಕ್ಕೆ ಸ್ವಲ್ಪ ಅಡಿಯಲ್ಲಿ ಈ ಹೂವನ್ನು, ಅಕ್ಷತೆಯನ್ನು ಹಾಕಿ ನಮಸ್ಕಾರ ಮಾಡಬೇಕು. ಆಮೇಲೆ ಆ ದೇವಿಯನ್ನು ಆ ದೀಪದಲ್ಲಿ ನೋಡುವ ಪ್ರಕ್ರಿಯೆ ಶುರುವಾಗುತ್ತೆ. ಈ ಸಂದರ್ಭದಲ್ಲಿ ಇನ್ನೊಂದು ಮಾಹಿತಿಯನ್ನು ಹೇಳ್ತಾ ಇದ್ದೀನಿ. ಇವತ್ತು ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಕಂಡ ಕಂಡ ದಶಮಹಾವಿದ್ಯೆ ಮಂತ್ರವನ್ನು, ಬೀಜ ಮಂತ್ರವನ್ನೆಲ್ಲ ಹಾಕ್ತಾರೆ. ಇದನ್ನೆಲ್ಲ ಮಾಡಿದರೆ ನಿಮ್ಮ ಹಾಕಿದವ್ರಿಗೆ ಜವಾಬ್ದಾರಿ ಇರಲ್ಲ.
ನೀವು ಸಂಕಷ್ಟಕ್ಕೆ ಸಿಕ್ಕಿ ಹಾಕಿಕೊಳ್ತೀರಿ. ಹಾಗೆಯೇ ನಿಮಗೆ ಯಾರು ಮಾಡಿ ಅಂತ ಹೇಳ್ತಾರಲ್ಲ ಅವರಿಗೂ ಬಿಟ್ಟಿದ್ದಲ್ಲ. ಸಾಮಾನ್ಯವಾಗಿ ಯಾವ ಅನುಷ್ಠಾನ ಮಾಡುವ ಯಾವ ಸಾಧಕರು ಕೂಡ ಗೋಪ್ಯವಾದ ಮಂತ್ರಗಳನ್ನು ಈ ರೀತಿಯಾಗಿ ಬೇಕಾಬಿಟ್ಟಿ ಹಂಚೋದಿಲ್ಲ. ಪ್ರತಿಯೊಂದು ಮಂತ್ರಕ್ಕೆ ಅನುಷ್ಠಾನದ ಕ್ರಮಗಳಿರ್ತವೆ, ಎಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು ಅಂತಿರ್ತವೆ. ಗೊತ್ತಿಲ್ಲದೆ ನೀವು ವಾರಾಹಿ ಮಂತ್ರವನ್ನು, ಪ್ರತ್ಯಂಗಿರ ಮಂತ್ರವನ್ನು, ಧೂಮಾವತಿ ಮಂತ್ರವನ್ನು, ದಶಮಹಾವಿದ್ಯೆಯ ಮಂತ್ರಗಳನ್ನು, ಯಕ್ಷ, ಗಂಧರ್ವ, ಪಿಶಾಚ ಇಂಥ ಮಂತ್ರವನ್ನೆಲ್ಲ ಯೂಟ್ಯೂಬಲ್ಲಿ ನೋಡಿ ಮಾಡ್ತೀರಿ. ನನ್ನ ವಿನಂತಿ, ದಯವಿಟ್ಟು ಮಾಡಬೇಡಿ. ಇದರಿಂದ ಯಾರಿಗೂ ಒಳ್ಳೆಯದಾಗೋದಿಲ್ಲ, ತೊಂದರೆ ಸಿಕ್ಕಾಕೊಳ್ಬಿಡ್ತೀರಿ, ಹೊರಗೆ ಹೇಗೆ ಬರಬೇಕು ಅಂತ ನಿಮಗೆ ಗೊತ್ತಾಗೋದಿಲ್ಲ. ಆದ್ದರಿಂದ ನಾನಿವತ್ತು ಸರಳವಾಗಿ ಈ ಮಂತ್ರವನ್ನು ಮಾಡಿದರೆ ಯಾರಿಗೂ ತೊಂದರೆ ಆಗಲ್ಲ. ಆದರೆ ಈ ಮಂತ್ರವನ್ನು ಮಾಡಿದರೆ ಬೇಗ ದೇವಿಯ ಕೃಪೆ ನಿಮ್ಮ ಮೇಲೆ ಬೀಳುತ್ತೆ. ಮನಸ್ಸು ಮುಟ್ಕೊಂಡು ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ದೇವಿ ನಾರಾಯಣಿ ನಮೋಸ್ತುತೆ ಅಂತ ಈ ಶ್ಲೋಕವನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದನ್ನು ಬರೆದಿಟ್ಕೊಳ್ಳಿ. ಒಂದು ಕಡೆ ಬೇಕಾದರೆ ಗೋಡೆಯಲ್ಲಿ ಅಂಟಿಸಿಟ್ಕೊಳ್ಳಿ. ಈ ಮಂತ್ರವನ್ನು ಕನಿಷ್ಠ ಹತ್ತು, ಐವತ್ನಾಲ್ಕು, ನೂರ ಎಂಟು ಬಾರಿ ಆ ದೀಪವನ್ನು ನೋಡ್ತಾ ಹೇಳಬೇಕು. ನೀವು ಜೀವನಯೋಗದಲ್ಲಿ ದೇವಿ ಸ್ತುತಿಯನ್ನು ಕಲ್ತಿದ್ದೀರಿ ಅಂತಾದರೆ, ಯಾರು ಮಾಡಿಲ್ಲ ಅದೇನು ಅಂತ ಕೇಳಬೇಡಿ, ತರಗತಿ ಆಗಿ ಹೋಗಿದೆ. ಒಂದು ವೇಳೆ ನೀವು ಜೀವನಯೋಗದಲ್ಲಿ ದೇವಿ ಸ್ತುತಿ ತರಗತಿಗೆ ಸೇರಿಕೊಂಡು ದುರ್ಗಾ, ಸರಸ್ವತಿ, ಲಕ್ಷ್ಮಿಯ ಮಂತ್ರವನ್ನು ಕಲ್ತಿದ್ದೀರಿ ಅಂತಾದರೆ, ಅಷ್ಟಕವನ್ನು, ಸ್ತೋತ್ರಗಳನ್ನು ಕಲ್ತಿದ್ದೀರಿ ಅಂತಾದರೆ, ಅದನ್ನು ಕೂಡ ಹೂವು ಎಲ್ಲ ಇತ್ತು ಅಂತಾದರೆ ಅರ್ಚನೆ ಮಾಡ್ತಾ, ಆ ದೀಪಕ್ಕೆ ದೇವಿ ಇದ್ದಾಳೆ ಅಂತ ಅರ್ಚನೆ ಮಾಡ್ತಾ ಆ ಮಂತ್ರಗಳನ್ನು ಹೇಳ್ಬೋದು. ಇಲ್ಲ ಒಂದೇ ಹೂವನ್ನು ಇಟ್ಟುಕೊಂಡು ಸಂಪೂರ್ಣ ಆ ಸ್ತೋತ್ರವನ್ನು ಹೇಳಿ ಆ ದೇವಿಗೆ ಸಮರ್ಪಿಸಬಹುದು. ಇಲ್ಲ ಈ ಒಂದೇ ಮಂತ್ರ, ಹಲವು ಮಂತ್ರ ಬೇಕು ಅಂತಿಲ್ಲ, ಈ ಒಂದೇ ಮಂತ್ರವನ್ನು ಕನಿಷ್ಠ ನೂರೆಂಟು ಬಾರಿ ಅಥವಾ ಇಪ್ಪತ್ತೊಂದು ಬಾರಿ ಜಪವನ್ನು ಮಾಡಿ. ಜಪವನ್ನು ಮಾಡಿ ಆ ದೀಪವನ್ನು ನೋಡ್ತಾ ಅಲ್ಲಿ ದೇವಿಯನ್ನು ನೋಡೋ ಪ್ರಯತ್ನ ಮಾಡಿ. ಆಮೇಲೆ ಕಣ್ಣು ಮುಚ್ಚಿ ಆ ದೀಪವನ್ನು, ಆ ದೇವಿಯನ್ನು ನಿಮ್ಮ ಹೃದಯದಲ್ಲಿ ಧ್ಯಾನ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಏನು ಹೊರಗೆ ನೋಡಿರ್ತೀರಿ ಅದನ್ನು ನಿಮ್ಮ ಹೃದಯದಲ್ಲಿ ಧ್ಯಾನ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಮತ್ತು ಹೃದಯದಲ್ಲಿರುವ ದೇವಿಯನ್ನು ಕುರಿತು ಮತ್ತೆ ಅದೇ ಮಂತ್ರವನ್ನು ಜಪ ಮಾಡಿ. ದೇವಿಯನ್ನು ಮನಸ್ಸಲ್ಲಿ ನೋಡಿಕೊಂಡು ಆ ದೇವಿಗೆ ಆ ಮಂತ್ರವನ್ನು ಹೇಳಿ ಶರಣಾಗಬೇಕು. ಇದಾದ ಮೇಲೆ ಇದಿಷ್ಟು ಅರ್ಚನೆ. ನಿಮಗೆ ಇನ್ನೂ ಇದನ್ನು ವಿಸ್ತಾರ ಮಾಡಬೇಕು ಅಂತಾದರೆ ನಿಮಗೆ ದೇವಿಯ ಅಷ್ಟೋತ್ತರ ಎಲ್ಲ ಗೊತ್ತಿದೆ ಅಂತಾದರೆ ಹೂವು ಮಂತ್ರಾಕ್ಷತೆಯನ್ನು ಇಟ್ಟುಕೊಂಡು ಅಷ್ಟೋತ್ತರವನ್ನು ಹೇಳಿ ನೀವು ಆ ದೀಪಕ್ಕೆ ಅರ್ಚನೆಯನ್ನು ಕೂಡ ಮಾಡಬಹುದು. ಇದು ಹೆಚ್ಚಾಗುತ್ತೆ. ಒಂದೇ ಒಂದು ಶ್ಲೋಕದಲ್ಲಿ ಮಾಡೋರು ಸರಳವಾಗಿ ಒಂದರಲ್ಲೇ ಮಾಡಿ. ವಿಸ್ತಾರ ಮಾಡಲಿಕ್ಕೆ ಇಷ್ಟಪಡೋರು ವಿಸ್ತಾರ ಮಾಡ್ಕೋಬೋದು. ಆದರೆ ನಾನು ನಿಮಗೆ ಸಲಹೆ ಕೊಡೋದೇನು ಅಂದರೆ ಒಂದೇ ಶ್ಲೋಕದಲ್ಲಿ ಮಾಡಿ, ಅದು ಉತ್ತಮ. ಮೊದಮೊದಲಿಗೆ ಮಾಡ್ತಾ ಇದ್ದವರಿಗೆ, ಈಗಾಗಲೇ ಪೂಜೆಯನ್ನು ಮಾಡಿ ಅಭ್ಯಾಸ ಯಾರಿಗಿದೆ ಅವರು ಇದನ್ನು ವಿಸ್ತಾರ ನಿಮಗೆ ಯಥಾಮತಿ ಯಥಾಶಕ್ತಿ ನಿಮ್ಮ ಉಪದೇಶ ಇರುವ ಮಂತ್ರಕ್ಕೆ ಅನುಸಾರವಾಗಿ ಮಾಡಿಕೊಳ್ಬೋದು. ಇದೆಲ್ಲ ಆದಮೇಲೆ ಧೂಪವನ್ನು ತೋರಿಸಿ ದೇವಿಗೆ, ಆಮೇಲೆ ದೀಪವನ್ನು ಆ ದೇವಿಗೆ ತೋರಿಸಿ, ಆಮೇಲೆ ಒಂದು ಕಡೆ ನೈವೇದ್ಯದ ಬಗ್ಗೆ ನಿಮ್ಗೆ ಹೇಳಿದ್ದೆ. ಗುಡಾನ ನೈವೇದ್ಯ ಮಾಡ್ತೀರಿ, ದಯವಿಟ್ಟು ನವರಾತ್ರಿಯಲ್ಲಿ ಒಮ್ಮೆಯಾದರೂ ಮಾಡಿ. ಯಾವುದೇ ದೇವಿಯ ಆರಾಧನೆ ಗುಡಾನ್ನವನ್ನು ನೈವೇದ್ಯ ಇಟ್ಟು ಮಾಡಿದಾಗ ಅದು ಇನ್ನಷ್ಟು ನಿಮಗೆ ತೃಪ್ತಿಯನ್ನು ಕೊಡ್ತದೆ, ಸಿದ್ಧಿಯನ್ನು ಕೊಡ್ತದೆ. ಗುಡಾನ ಹೇಗೆ ಮಾಡೋದು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೋಡಿ, ಅದೇ ರೀತಿಯಾಗಿ ಮಾಡಿ. ನಾನು ಸ್ವಲ್ಪ ತುಪ್ಪ ಜಾಸ್ತಿ ಹಾಕಿರ್ತೀನಿ, ನಿಮಗೆ ನಿಮ್ಮ ರುಚಿಗೆ ಅನುಗುಣವಾಗಿ ತುಪ್ಪವನ್ನು ಹಾಕಿಕೊಂಡು ನೀವು ಅದನ್ನು ಮಾಡ್ಬೋದು. ಇಲ್ಲ ಕಲ್ಲು ಸಕ್ಕರೆ, ತೆಂಕು, ಏನು ಹಣ್ಣಿದೆ ಮನೆಯಲ್ಲಿ, ನೀರಿದೆ, ಅದನ್ನು ದೇವಿಗೆ ಹೀಗೆ ಸ್ವಲ್ಪ ನೀರನ್ನು ತೆಗೆದುಕೊಂಡು ಅದಕ್ಕೆ ಹಾಕಿ ಒಂದು ಹೂವನ್ನು ಇಟ್ಕೊಂಡು ದೇವಿಗೆ ಇದನ್ನು ಸಮರ್ಪಿಸ್ತಾ ಇದ್ದೀನಿ ಅಂತ ನಮಸ್ಕಾರ ಮಾಡಿ ಆ ಹಣ್ಣನ್ನು ನೈವೇದ್ಯವನ್ನು ದೇವಿಗೆ ಸಮರ್ಪಣೆ ಮಾಡಿ. ಸಮರ್ಪಣೆ ಮಾಡಿದ ಮೇಲೆ ಸ ಮತ್ತೆ ಎದ್ದು ನಿಂತುಕೊಂಡು ಮೂರು ಬಾರಿ ಪ್ರದಕ್ಷಿಣೆ ಮಾಡಿ ಆ ದೇವಿಗೆ ಹೆಣ್ಣು ಮಕ್ಕಳಾದರೆ ಪಂಚಾಂಗ ನಮಸ್ಕಾರ, ಗಂಡು ಮಕ್ಕಳಾದರೆ ಸಾಷ್ಟಾಂಗ ನಮಸ್ಕಾರ. ಹೆಣ್ಣು ಮಕ್ಕಳು ಸಾಷ್ಟಾಂಗ ನಮಸ್ಕಾರವನ್ನು ಮಾಡಬಾರದು ಎಂಬುದಾಗಿ ಶಾಸ್ತ್ರೀಯ ವಿಧಿ. ಗಂಡು ಮಕ್ಕಳು ಪಂಚಾಂಗವನ್ನು ಮಾಡ್ಬೋದು, ಸಾಷ್ಟಾಂಗ ನಮಸ್ಕಾರವನ್ನು ಕೂಡ ಮಾಡ್ಬೋದು. ದಂಡ ನಮಸ್ಕಾರವನ್ನು ಮಾಡಿ, ಹೆಣ್ಣು ಮಕ್ಕಳು ದಂಡ ನಮಸ್ಕಾರವನ್ನು ಮಾಡುವುದು ಬೇಡ. ನಮಸ್ಕಾರ ಮಾಡಿ ಸಂಪೂರ್ಣ ಶರಣಾಗಿ ಆಮೇಲೆ ಮತ್ತೆ ಕೂತ್ಕೊಂಡು ಒಂದು ಪ್ರಾರ್ಥನೆ ಮಾಡಬೇಕು. ನನಗೆ ಮಂತ್ರ ಗೊತ್ತಿಲ್ಲ, ತಂತ್ರ ಗೊತ್ತಿಲ್ಲ, ಯಂತ್ರ ಗೊತ್ತಿಲ್ಲ, ಕೇವಲ ಭಕ್ತಿ ಇದೆ, ಶ್ರದ್ಧೆ ಇದೆ, ನನಗೆ ಅನುಗ್ರಹ ಮಾಡಿ ಇನ್ನಷ್ಟು ಜ್ಞಾನ ಭಕ್ತಿ ವೈರಾಗ್ಯವನ್ನು ಕೊಟ್ಟು ಸಂಪತ್ತನ್ನು ಕೊಟ್ಟು ನನ್ನಿಂದ ನಿನ್ನ ಪೂಜೆಯನ್ನು ಹೇಗೆ ಸರಿಯಾಗಿ ಮಾಡಿದರೆ ಒಳ್ಳೆಯದೋ ಆ ಥರ ಮಾಡಿಸಿಕೊಳ್ಳೋ ಜವಾಬ್ದಾರಿ ನಿನ್ನದು ದೇವಿ ಅಂತ ಶರಣಾಗ್ಬಿಟ್ಟು ಮದ್ ಮಧ್ಯೆ ಮಂತ್ರ, ತಂತ್ರ, ಸ್ವರ, ವರ್ಣ ಈ ಕ್ರಿಯೆಗಳಲ್ಲಿ ಲೋಪದೋಷಗಳಾಗಿದ್ದರೆ ಅದರ ಪ್ರಾಯಶ್ಚಿತ್ತಕ್ಕಾಗಿ ನಾಮತ್ರಯ ಮಂತ್ರ ಜಪವನ್ನು ಮಾಡ್ತೇನೆ ಅಂತ ಸಂಕಲ್ಪ ಮಾಡಿ ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ ಅಂತ ಹೇಳಿ ಕೊನೆಗೆ ಕಾಯೇನ ವಾಚ ಮನಸೇಂದ್ರೈವ ಗೊತ್ತಿದ್ದರೆ ಹೇಳಿ, ಇಲ್ಲ ಸಂಪೂರ್ಣ ನಾನು ಮಾಡಿದ ಪೂಜೆ ಆ ದುರ್ಗೆಗೆ ಪ್ರೀತಿಯಾಗಲಿ ಅಂತ ಹೇಳಿ ಕೊನೆಗೆ ಶ್ರೀಕೃಷ್ಣಾರ್ಪಣಮಸ್ತು ಅಂತ ಒಂದು ಸ್ವಲ್ಪ ನೀರನ್ನ ಇಟ್ಟುಕೊಂಡು ಕೃಷ್ಣಾರ್ಪಣವನ್ನು ಬಿಡಬೇಕು. ಆಗ ಆ ಪೂಜೆ ಪರಿಪೂರ್ಣ ಆಗತ್ತೆ. ದೇವಿಗೆ ಅತ್ಯಂತ ಪ್ರಿಯವಾದ ಹೂವು ಯಾವುದು ಅಂದರೆ ಕೇಪ್ಲ ಹೂವು ಅಂತ ಕರೀತಾರೆ. ಈ ಕಾಡು ಹೂವುಗಳು ತುಂಬ ಶ್ರೇಷ್ಠ. ಸಾಧ್ಯ ಆದರೆ ಕಾಡು ಹೂವನ್ನು ಉಪಯೋಗಿಸಿ ಆ ದೇವಿಗೆ ಅರ್ಚನೆ ಮಾಡಿ. ಕುಂಕುಮಾರ್ಚನೆ ದೇವಿಗೆ ತುಂಬ ಇಷ್ಟ ಆಗತ್ತೆ. ಮತ್ತು ಈ ಸಮಯದಲ್ಲಿ ಈ ವ್ರತ ಪೂರ್ಣ ಆಗಬೇಕು ಅಂದರೆ ಕನ್ಯಾ ಪೂಜೆ ಅಂತ ಇದೆ, ಸುಮಂಗಲಿ ಪೂಜೆ ಅಂತ ಇದೆ. ಈಗಾಗಲೇ ಆ ವಿಡಿಯೋ ನಾನು ಮಾಡಿದ್ದೇನೆ. ಕನ್ಯಾ ಪೂಜೆಯನ್ನು ಯಾವ ಥರ ಮಾಡಬೇಕು, ಹೆಣ್ಣು ಮಕ್ಕಳನ್ನು ಯಾವ ಥರ ಆಯ್ದುಕೊಳ್ಬೇಕು, ಯಾವ ರೀತಿಯಾಗಿ ದಾನ ಮಾಡಬೇಕು, ಇವೆಲ್ಲವನ್ನು ಸವಿಸ್ತಾರವಾಗಿ ವಿಡಿಯೋ ಮಾಡಿ ಹಂಚಿಕೊಂಡಿದ್ದೇನೆ. ಅದನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಮರೆಯದೆ ನೋಡಿ. ನವರಾತ್ರಿ ಎಂಬ ಪ್ಲೇಲಿಸ್ಟ್ ಇದೆ, ಅದನ್ನು ಕೂಡ ನೋಡಿ. ಅಲ್ಲಿ ದೇವಿ ಮಹಾತ್ಮೆ ಏನಿದೆ, ಅದು ನಮ್ಮ ಒಳಗಡೆ ಯಾವ ಥರ ಆಗುತ್ತೆ ಅನ್ನೋದನ್ನು ಹಂಚಿಕೊಂಡಿದ್ದೇನೆ. ಅವೆಲ್ಲವನ್ನು ನೋಡಿ ಈ ಅನುಷ್ಠಾನ ಮಾಡಿ ನಿಮಗೆ ದೇವಿಯ ಅನುಗ್ರಹ ಆಗಲಿ ಎಂಬುದಾಗಿ ದೇವಿಯಲ್ಲಿ ನನ್ನ ಪ್ರಾರ್ಥನೆ. ಆ ನೈವೇದ್ಯವನ್ನು ಎಲ್ಲರಿಗೂ ಕೊಟ್ಟು ನೀವು ತೆಗೆದುಕೊಂಡು ಆವತ್ತು ರಾತ್ರಿ ದೀಪವನ್ನು ಆರಿಸಬೇಕಾಗಿಲ್ಲ, ಆ ದೀಪ ಉರಿತಾ ಇರಲಿ, ಹೋಗಿ ಮಲ್ಕೊಳ್ಳಿ. ಬೆಳಗ್ಗೆ ಎದ್ದು ಆ ದೀಪವನ್ನು ತೊಳೆದು ಮತ್ತೆ ರಾತ್ರಿ ಪೂಜೆಗೆ ಸಿದ್ಧರಾಗಿ. ನವರಾತ್ರಿ ಒಂಬತ್ತು ದಿನವೂ ಇದನ್ನು ಮಾಡಿ, ದಶಮಿಯೂ ಮಾಡಿ, ನಿಮ್ಮ ಬದುಕಲ್ಲಿ ಒಂದು ಬೆಳಕು ಬರ್ತದೆ. ಯಾರು ಇದನ್ನು ನಿತ್ಯ ಅನುಷ್ಠಾನ ಮಾಡಬೇಕು ಅಂತ ಬಯಸ್ತೀರಿ ಅವರು ಕೂಡ ಇದನ್ನು ಮಾಡ್ಬೋದು. ಅಥವಾ ನಿಮ್ಮ ಬದುಕಲ್ಲಿ ತುಂಬ ಜಂಜಾಟ, ಬದುಕಿನಲ್ಲಿ ಕತ್ತಲೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂಥ ಮುಗ್ಗಟ್ಟು ಪರಿಸ್ಥಿತಿ ಇದ್ದರೆ ಆ ಸಾತ್ವಿಕವಾದ ಸಮಸ್ಯೆಯನ್ನು ದೇವಿಯ ಮುಂದೆ ನಿವೇದನೆ ಮಾಡಿ. ಹೆಣ್ಣು ಮಕ್ಕಳು ಆ ಆಯಾಸವಾದ ಆ ಮೂರು ದಿನ ಈ ದೇವಿ ಪೂಜೆಯನ್ನು ಮಾಡೋದು ಬೇಡ. ಮನಸ್ಸಲ್ಲೇ ದೇವಿಯನ್ನು ಪ್ರಾರ್ಥನೆ ಮಾಡಿ, ಮಾನಸಿಕವಾಗಿ ಆ ದೇವಿಗೆ ನಮಸ್ಕಾರ ಮಾಡಿ, ಯಾವುದೇ ವ್ರತಭಂಗ ಬರೋದಿಲ್ಲ. ನಾಲ್ಕನೇ ದಿನ ಸಂಕಲ್ಪ ಮಾಡಿ ಇಪ್ಪತ್ತೊಂದು ದಿನ ನಲವತ್ತೆಂಟು ದಿವಸ ವ್ರತವನ್ನು ಕೂಡ ನೀವು ಅನುಷ್ಠಾನ ಮಾಡ್ಬೋದು. ತುಂಬ ಸರಳವಾಗಿದೆ, ಸಹಜವಾಗಿದೆ, ಯಾವುದೇ ದುಡ್ಡು ಕಾಸು ಖರ್ಚಿನ ಅಗತ್ಯತೆ ಇಲ್ಲ. ಬೇಕಾಗಿರೋದು ನಿಮ್ಮ ಶ್ರದ್ಧೆ, ಶರಣಾಗತಿ, ಆ ಭಾವ, ಆ ಗುರು ಭಕ್ತಿ, ಗುರು ಹೇಳಿದ ಮಾತಲ್ಲಿ ಸಂಪೂರ್ಣ ನಂಬಿಕೆ, ಆ ದೇವಿಯಲ್ಲಿ ಸಂಪೂರ್ಣ ನಂಬಿಕೆ, ಇಷ್ಟೇ ಬೇಕಾಗಿರೋ. ಇಷ್ಟನ್ನು ಮಾಡಿ ಎಲ್ಲರಿಗೂ ಒಳ್ಳೆಯದಾಗಲಿ. ಒಳ್ಳೆಯ ವಿಷಯವನ್ನು ಹಂಚಿಕೊಳ್ಳಿ. ನಾನು ನಿಮ್ಮ ಪ್ರಶ್ನೆಗಳಿಗೆ ಆಗಾಗ ಉತ್ತರ ಕೊಡೋ ಪ್ರಯತ್ನ ಮಾಡ್ತೀನಿ. ಕಾಲ ಕಾಲಕ್ಕೆ ಯಾವ ಯಾವ ಸಮಯದಲ್ಲಿ ಏನೇನು ಅನುಷ್ಠಾನ ಮಾಡಬೇಕು ಎಂಬ ಮಾಹಿತಿಯನ್ನು ನಿಮಗೆ ಹಂಚಿಕೊಳ್ತಾ ಇರ್ತೀನಿ. ಇದನ್ನು ಇನ್ನೊಬ್ಬರಿಗೆ ಹಂಚಿಕೊಳ್ಳಿ. ಎಲ್ಲರಿಗೂ ಆ ದೇವಿ ಒಳ್ಳೆಯದನ್ನು ಮಾಡಲಿ. ಶ್ರೀಕೃಷ್ಣ ಅರ್ಪಣಮಸ್ತು.